ದೇಶನ ಇಬ್ಬಾಗ ಮಾಡೋಂಥ ಒಂದು ಪ್ರಶ್ನೆನೇ ಇಲ್ಲ. ಇದರಲ್ಲಿ ಏನಾಗ್ತಾ ಇದೆ ಅಂದರೆ, ನಾವು ಕೇಂದ್ರದ ಏನಿವತ್ತು ಬಜೆಟ್ ಏನು ಮಂಡನೆ ಮಾಡಿದರೆ, ಆ ಬಜೆಟಲ್ಲಿ ನೋಡಿದ್ರೆ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಆಗಿರ್ತಕ್ಕಂಥ ತಾರತಮ್ಯ ಎದ್ದು ಕಾಣ್ತಾ ಇದೆ. ಇವತ್ತು ಅದಲ್ಲದೆ ನಮ್ಮ ಪಾಲಿಗೆ ಬರಬೇಕಾದಂಥ ತೆರಿಗೆಯಲ್ಲಿ ಹಣ ಸುಮಾರು 1,87,000 ಕೋಟಿಯಷ್ಟು ನಮಗೆ ಕೋತ ಆಗಿದೆ. ಅದ್ರ ಬಗ್ಗೆ ನಾವು ಧ್ವನಿ ಏರದೆ ಪ್ರತಿಭಟನೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ನಾವು ರಾಜ್ಯದಲ್ಲಿರ್ತಕ್ಕಂಥ ಜನತೆಗೆ ನಾವು ಮಾಡಿದಂಥ ಅನ್ಯಾಯ. ಅದರಿಂದ ಇವತ್ತು congress ಪಕ್ಷದಿಂದ ಆಯ್ಕೆ ಆಗಿರ್ತಕ್ಕಂಥ ಎಲ್ಲರೂ ಕೂಡ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಸಂಸದರು, ರಾಜ್ಯಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಸೇರಿಕೊಂಡು ದೆಹಲಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ರೀತಿಯಲ್ಲಿ ಅಲ್ಲೊಂದು ಪ್ರತಿಭಟನೆಯನ್ನು ನಾವು ಜಂತರ್ ಮಂತರಲ್ಲಿ ನಾವು ಹಮ್ಮಿಕೊಂಡಿದ್ವಿ, ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಮತ್ತು ನಮ್ಮ ಏನೇನು ಅಹವಾಲುಗಳಿತ್ತು ಅವನ್ನೆಲ್ಲವನ್ನು ಕೂಡ ಕೇಂದ್ರಕ್ಕೆ ನಾವು ಅಲ್ಲಿ ಮನ್ನಣೆ ಮಾಡಿ ಬಂದಿದ್ದೀವಿ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ ಸರ್, ನಾವು GSTಯಲ್ಲಿ ಯಾವುದೇ ಒಂದು ಪೈಸೆನೂ ಬಾಕಿ ಉಳಿಸ್ಕೊಂಡಿಲ್ಲ, ಕೇವಲ ರಾಜಕೀಯ ಪ್ರೇರಿತ ಒಂದು
ಅಲ್ಲ, ಇವಾಗ ಸಾಮಾನ್ಯವಾಗಿ ನೀವೇ ಲೆಕ್ಕ ಹಾಕ್ಕೊಳ್ರಿ. ನಮ್ಮ ರಾಜ್ಯದಿಂದ ನಾವು ತೆರಿಗೆಯಲ್ಲಿ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಟ್ಯಾಕ್ಸ್ಗಳ ಮುಖಾಂತರವಾಗಿ 4.5 ಲಕ್ಷ ಕೋಟಿನ ನಾವು ದೆಹಲಿಗೆ ಕಳಿಸಿದ್ರೆ ನಮಗೆ ವಾಪಸ್ ಬರ್ತಾ ಇರ್ತಕ್ಕಂಥದ್ದು 50,000 ಕೋಟಿ. ಸಾಕಾಯ್ದು? ನಾವು ಕಳಿಸಿದ ಒಂದು ರೂಪಾಯಿಗೆ ನಮ್ಗೆ ಬರ್ತಿರ್ತಕ್ಕಂಥದ್ದು 12-13 ಪೈಸಾ. ಅದೇ ನೀವು UP ಲೆಕ್ಕ ಹಾಕೊಂಡ್ರೆ ಅವ್ರು 100 ರೂಪಾಯಿನ ಏನಾದರೂ ಕೇಂದ್ರ ಸರ್ಕಾರ ಕೊಟ್ಟರೆ 313 ರೂಪಾಯಿ ಅವ್ರಿಗೆ ವಾಪಸ್ ಬರ್ತಾ ಇದೆ. ಬಿಹಾರ್ ನೀವು ಲೆಕ್ಕ ಹಾಕೊಂಡ್ರೆ 450 ರೂಪಾಯಿ ಬರ್ತಾ ಇದೆ. ಆಯಿತು, ನಾವು ಒಪ್ಕೊಳ್ಳೋಣ, ಬಡ ರಾಜ್ಯಗಳನ್ನ ಅಭಿವೃದ್ಧಿ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆದರೆ ಕರ್ನಾಟಕದಲ್ಲಿ ನಾವೊಂದು ಮುಂದುವರೆದಂಥ ರಾಜ್ಯವಾಗಿ ನಮಗೆ ನಮ್ಮ ಪಾಲನ್ನ ನಾವು ಹೋರಾಟ ಮಾಡೋಂಥದ್ದು ಯಾವಾಗ? ಬರ ಇವತ್ತು ಆಗ್ತಾ ಇದೆ. ಬರ ಆಗಿ ಇವತ್ತು ನಾವು 226 ತಾಲೂಕುಗಳಲ್ಲಿ ನಾವು ಬರ ಘೋಷಣೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರದಲ್ಲಿ ಪರಿಹಾರ ನಾವು ಕೇಳ್ತಾ ಇದ್ದೀವಿ. 2,000 ರೂಪಾಯಿನ ನಾವು ರೈತರಿಗೆ 30 ಲಕ್ಷ ಕುಟುಂಬಗಳಿಗೆ ಬಿಡುಗಡೆ ಮಾಡಿ ನಾವು 650 ಕೋಟಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಾಯಿತು? ಆಯಿತು, ನೀವು ನಮಗೆ ಬರಬೇಕಾದಂಥ GST ಭಾಗ ಕೊಟ್ಟಿಲ್ಲ, 4.71% ಇದ್ದಿದ್ದನ್ನು 3.64 ಮಾಡ್ಕೊಂಡಿದ್ದೀರಾ, ಕಟ್ ಮಾಡಿದ್ದೀರಾ, ನಮಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ. ಬರದಲ್ಲಾದರೂ ಕಂಡುಬಿಟ್ಟು ನಮ್ಮ ಕರ್ನಾಟಕದ ಕಡೆ ನೋಡಿ ಅಂತಂದರೆ ಅದರಲ್ಲಿ ಕೂಡ ನಾವು ಮಾಡ್ತಾ ಇಲ್ಲ. ಎಲ್ಲ ರಾಜ್ಯಗಳಲ್ಲಿ ಕೂಡ ಬರ ಆದಂಥ ಸಂದರ್ಭದಲ್ಲಿ ನರೇಗಾಲಿ 150 ದಿನ ನೀವು ಮಾನವ ದಿನಗಳನ್ನ ಕೊಡ್ರಿ ಅಂತಂದರೆ ಇವತ್ತು ಕೂಡ ಆ 150 ದಿನ ಮಾನವ ದಿನಗಳನ್ನ ನೀವು ಕೊಟ್ಟಿಲ್ಲ. ಇವೆಲ್ಲವನ್ನು ಕೂಡ ಹೋಗಿ ಪ್ರತಿಭಟನೆ ಮಾಡದಿದ್ರೆ ನಾವಿನ್ನು ಜನಪ್ರತಿನಿಧಿಗಳಾಗಿ ಜನರ ಅಹವಾಲುಗಳನ್ನ ನಾವು ಅವರ ಸಮಸ್ಯೆಗಳನ್ನ ಬಗೆಹರಿಸ್ತಿದ್ರೆ ನಮ್ಮ ಕರ್ತವ್ಯಕ್ಕೆ ನಾವು ಲೋಪ ಮಾಡ್ದಂಗೆ ಆಗುತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ಸೇರ್ಕೊಂಡಲ್ಲಿ ಹೋಗಿ ಪ್ರತಿಭಟನೆ ಮಾಡಿರೋದು. ದೇಶನ ಎರಡು ಭಾಗ ಮಾಡೋಂಥದ್ದಿಲ್ಲ. ಇವತ್ತು ಏನಾದರೂ ಪ್ರಾದೇಶಿಕವಾದಂಥ ತಾರತಮ್ಯ ಯಾರಾದರೂ ಮಾಡ್ತಾ ಇದ್ರೆ ಅದು ಕೇಂದ್ರ ಸರ್ಕಾರದ ನೀತಿಯಾಗಿದೆ. ಅದು ಇವತ್ತು ಮತಗಳು ಅವ್ರಿಗೆ ಎಲ್ಲಿ ಸಿಗ್ತಾ ಇದೆ ಅಲ್ಲವ್ರು ಗಮನನ ಕೊಡ್ತಾ ಇದ್ದಾರೆ ಬಿಟ್ಟರೆ ದಕ್ಷಿಣ ಭಾರತದ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ. ಇದು ಇವತ್ತು ಬಜೆಟಲ್ಲಾಗಿದೆ, ನಾಳೆ ದಿನ ಬರ್ಕೊಳ್ಳಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇವತ್ತು ಯಾವಾಗ ಡಿಲಿಮಿಟೇಷನ್ ಆಗುತ್ತೆ ಎಲ್ಲ ಕೂಡ ಸೀಟುಗಳನ್ನ ತಗೊಂಡು ಉತ್ತರ ಭಾರತದಲ್ಲಿ ಹಾಕಿ ದಕ್ಷಿಣ ಭಾರತದಲ್ಲಿ ನಾವಿರೋಂಥ 5 ರಾಜ್ಯಗಳಲ್ಲಿ ಏನು 40-50 ಸೀಟ್ ಜಾಸ್ತಿ ಮಾಡ್ತಾರೋ, UP ಒಂದು ರಾಜ್ಯದಲ್ಲೇ 60-70 ಸೀಟ್ ಜಾಸ್ತಿ ಮಾಡಿ ನಮಗೆ ಇವತ್ತು ಬಜೆಟಲ್ಲಿ ಏನು ಕೋತ ಆಗ್ತದೆ, ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳಲ್ಲಿ ಕೂಡ ಅದೇ ರೀತಿಯಾದಂಥ ತಾರತಮ್ಯ ಆಗುತ್ತೆ.
ಅಟೆನ್ಷನ್ ಡೈವರ್ಷನ್ ಮಾಡೋ ಸಲುವಾಗಿ ಲೋಕಸಭೆಯನ್ನು ಗಮನದಲ್ಲಿ ಇಟ್ಕೊಂಡು ಏನು congress ರಾಜಕೀಯ ಮಾಡ್ಲಿಕ್ಕೆ ಕೊಟ್ಟಿದೆ ಸುಮ್ಮನೆ ಹೋರಾಟದ ಹೆಸರಲ್ಲಿ ಅಂತ bjp ಆರೋಪ.
ಸುಮ್ಮನೆ ಹೋರಾಟ ಅಂದರೆ ಇವತ್ತು ನಾವೇನು ಅಂಕಿಅಂಶಗಳು ಇಟ್ಕೊಂಡು ನಾವು ಹೋರಾಟ ಮಾಡಿರೋಂಥದ್ದು. ಇದು ನಾವು ಕೊಟ್ಟಿರೋಂಥ ಅಂಕಿಅಂಶ ಅಲ್ಲ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಅವರ ಆಯವ್ಯಯಗಳ ಅಂಕೆ ಸಂಖ್ಯೆಗಳನ್ನ ತೊಗೊಂಡು ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು. ನಾವೇನು ಸೃಷ್ಟಿ ಮಾಡ್ಕೊಂಡಿದ್ದೀರಾ 1,87,000 ಕೋಟಿ ಅನ್ನೋಂಥ ಒಂದು ಅಂಕಿಅಂಶಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವ. ಇವತ್ತು ನೀವು ನಮ್ಗೆ 50,000 ಕೊಡ್ತೀರಾ, ನೀವು UPಗೆ 250 ಕೋಟಿ ರೂಪಾಯಿ ಕೇಂದ್ರದ ತೆರಿಗೆ ಕೊಡ್ತಾ ಇದ್ದೀರಾ, ಇದು ತಾರತಮ್ಯ ಅಲ್ವಾ? ಗುಜರಾತಕ್ಕೆ ನೀವು ವರ್ಷಾನುವರ್ಷ GSTಯಲ್ಲಿ ಬರಬೇಕಾದಂಥ ಪ್ರಮಾಣನ ಹೆಚ್ಚಿಗೆ ಮಾಡ್ಕೊಳ್ತಾ ಹೋಗಿ 35,000 ಅಡಿಷ್ನಲ್ ಆಗಿ ಕೊಟ್ಟಿದ್ದೀರಾ. ಆದರೆ ಇಲ್ಲಿ ಕರ್ನಾಟಕಕ್ಕೆ ಏನು 35-36 ಸಾವಿರ ಕೋಟಿ ಇದ್ದಿದ್ದು ಇವತ್ತು 40-45 ಸಾವಿರ ಕೋಟಿ ಇದೆ. ಈ ತಾರತಮ್ಯ ಇಲ್ವಾ? ಯಾಕೆ ಕರ್ನಾಟಕದ ಮೇಲೆ ಯಾಕೆ ಈ ರೀತಿಯಾದಂಥ ಮಲ್ತಾಯಿ ಧೋರಣೆ? ಇಲ್ಲಿ bjp ಸರ್ಕಾರ ಇಲ್ವಾ ಅಂತನಾ, ಅಥವಾ ಇಲ್ಲಿ ಒಂದು ಪ್ರಗತಿಪರವಾದಂಥ congress ಸರ್ಕಾರ ನಾವಿದ್ದೀವಿ ಅಂತನಾ? ಆಯಿತು, ಅವೆಲ್ಲ ಬೇಡ. ಬರಕ್ಕೆ ಕೊಡೋಕ್ಕೆ ತೊಂದರೆ, ಬರಕ್ಕೆ ಪರಿಹಾರಕ್ಕೆ ಅಂತಂದರೆ ಅವರೇನೆ NDRF ಅಲ್ಲಿ ಬರಬೇಕಾದ ಅವರೇ ಬಂದು ವೀಕ್ಷಣೆ ಮಾಡ್ಕೊಂಡು ಅವರೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಅದ್ರಲ್ಲಿ ಕೊಡೋಕ್ಕೆ ಏನಾದರೂ ತಾರತಮ್ಯನ? ಮಾನವ ದಿನಗಳನ್ನ ಕೊಡೋಕ್ಕೆ ಅಂತ ತಾರತಮ್ಯ? ನರೇಗಾ ಅಲ್ಲಿ 150 ದಿನ ನಮಗೆ ಕೊಡೋಕ್ಕೆ ಅಂತಂದರೆ ಇವೆಲ್ಲವೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನೀವು ನೋಡಿದಿರ, ನಾವು 5 ಭಾಗ್ಯಗಳನ್ನ ಕೊಟ್ವಿ ಅಂತೇಳಿ ಅಕ್ಕಿ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ಅಕ್ಕಿ ಕೊಡಲಿಲ್ಲ. ಆಯಿತು, ನಾವು ಅದಕ್ಕೇನೋ 170 ರೂಪಾಯಿ ಕೊಟ್ವಿ. ಇವತ್ತು ನಮ್ಮ ಭಾಗ್ಯಗಳಿಂದ ನಮಗೇನೋ ತೊಂದರೆ ಆಗ್ತಾ ಇಲ್ಲ, ನಮ್ಮ ಭಾಗ್ಯಗಳಿಂದ ನಾವೇನೋ ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಇಲ್ಲಿ ರಾಜ್ಯದಲ್ಲಿ ಯಾರ್ಯಾರು ಭಾಗ್ಯ ತಗೋತಾರೋ ಏನೋ ಬಿಟ್ಟಿ ಭಾಗ್ಯ ಯಾರ್ದು ಬಿಟ್ಟಿ ಭಾಗ್ಯ ಅಲ್ಲ, ಅವ್ರ ತೆರಿಗೆ ಕಾಸಲ್ಲಿ ನಾವು ಅವ್ರಿಗೆ ಕೊಡ್ತಿರ್ತಕ್ಕಂಥ ಭಾಗ್ಯ. ಈ ಬಿಟ್ಟಿ ಭಾಗ್ಯ ಅನ್ನೋಂಥದ್ದು ನಮ್ಮ ವಿರೋಧ ಪಕ್ಷದಲ್ಲಿರ್ತಕ್ಕಂಥವರ ಒಂದು ಕೆಟ್ಟ ಮನೋಭಾವನೆ ತೋರಿಸುತ್ತೆ ಬಿಟ್ಟಿ ಭಾಗ್ಯ ಅಂತನ್ನೋಂಥದ್ದು. ನಾವು ಅವ್ರ ಸ್ವಾಭಿಮಾನ ಉಳಿಸ್ಬೇಕಂತೇಳಿ ನಾವು ಭಾಗ್ಯ ಕೊಡ್ತಿರಕ್ಕಂಥದ್ದು.
Thank you sir. Thank you sir.
Thank.